ನಮಸ್ಕಾರ. ಕಷ್ಟಗಳು ಬಂದವು ಅಂದ್ರೆ ನಾವು ಒದ್ದಾಡಕ್ಕೆ ಶುರು ಮಾಡ್ತೀವಿ. ಯಾಕರೆ ಬಂದವಪ್ಪ ಅಂತೀವಿ. ಯಾರೂ ಕಷ್ಟಗಳನ್ನು ಸರಳವಾಗಿ ಸ್ವೀಕರಿಸಲ್ಲ. ಯಾರು ಯಾಕೆ ನಾನೇ ಸ್ವೀಕರಿಸಲ್ಲ. ಕಷ್ಟಗಳು ಬಂದವು ಅಂದ್ರೆ ಎದ್ಯಾಗ ಡವ ಡವ ಶುರುವಾಗ್ತದೆ. ಯಾಕಂದ್ರೆ ಕಷ್ಟಗಳೇ ಹಾಗೆ ಅದು. ಅವುಗಳು ಬಂದವು ಅಂದ್ರೆ ನಮ್ಗೆ ಒಂದಿಷ್ಟು ಮೆತ್ತಗೆ ಮಾಡಿಬಿಡ್ತದೆ ಮನುಷ್ಯ. ಮೆತ್ತಗಾಗ್ತೀವಿ, ಮೆತ್ತಗೆ ಆಗಬೇಕು ನಾವು. ಕಷ್ಟಗಳು ಬರಬೇಕು, ಯಾಕಂದ್ರೆ ಕಷ್ಟಗಳಿಂದ ಅಮೂಲ್ಯವಾದ ಪಾಠಗಳು ನಮಗೆ ಸಿಗ್ತವೆ, ಅಮೂಲ್ಯವಾದ ಅನುಭವಗಳು ನಮಗೆ ಸಿಗ್ತವೆ. ಅದಕ್ಕೆ ಕಷ್ಟಗಳು ಬರಬೇಕು. ಅದರಿಂದ ನೋವಾಗ್ತದೆ, ಇಲ್ಲ ಅಂತಲ್ಲ, ನೋವುಗಳು ಇರಬೇಕು. ನಲಿವಿನ ಬೆಲೆ ಹೆಚ್ಚಾಗ್ತದವ, ಖುಷಿಯ ಬೆಲೆ ಯಾವಾಗ ಹೆಚ್ಚಾಗ್ತದ. ಅದಕ್ಕಾಗಿ ನೋವುಗಳು ಇರಬೇಕು, ಕಷ್ಟಗಳು ಬರಬೇಕು. ಕಷ್ಟಗಳಿಂದ ನಾವು ಅದೆಷ್ಟು ಪರಿಪಕ್ವ ಆಗ್ತೀವಿ ಅಂದ್ರೆ ಬಹಳಷ್ಟು ಪರಿಪಕ್ವ ಆಗ್ತೀವಿ. ನೋಡ್ರಿ, ಸ್ವಾಭಿಮಾನದಿಂದ ಬದುಕನ್ನು ಸಾಗಿಸ್ಲಿಕ್ಕೆ ನಮ್ಗೆ ಕಷ್ಟ ಕಲಿಸಿಕೊಡ್ತದೆ. ನಾವು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ ಇವತ್ತಂದ್ರೆ ಅದಕ್ಕೆ ನಮ್ಮ ಜೀವನದಲ್ಲಿ ಬಂದಂಥ ಕಷ್ಟಗಳೇ ಕಾರಣ, ಅವಮಾನಗಳೇ ಕಾರಣ. ಈ ಕಷ್ಟಗಳ ಅನುಭವ ಮತ್ತು ಅವಮಾನಗಳ ಅನುಭವ ನಮ್ಗೆ ಇದ್ದಿದ್ದಿಲ್ಲ ಅಂದ್ರೆ ನಾವು ಸ್ವಾಭಿಮಾನದಿಂದ ಬದುಕುವುದನ್ನು ಕಲಿತಾನೇ ಇರಲಿಲ್ಲ. ಈ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಕಾರಣನೇ ಅವುಗಳ ಒಂದು ಪಾಠ ನಮಗೆ. ಕಷ್ಟಗಳು ಬರಬೇಕು, ಅವಮಾನಗಳು ಇರಬೇಕು ಅಂದಾಗೆ ಮಾತ್ರ ನಾವು ಸ್ವಾಭಿಮಾನದಿಂದ ಬದುಕ್ತೀವಿ. ನಾವು ಸ್ವಾಭಿಮಾನದಿಂದ ಬದುಕ್ತೇವೆ ಅಂದ್ರೆ ನಮ್ಮ ಬೆಲೆ, ನಮ್ಮ ಬದುಕಿಗೊಂದು ಬೆಲೆ ಹೆಚ್ಚಾಗ್ತದ, ನಮ್ಮ ಗೌರವ ಹೆಚ್ಚಾಗ್ತದ. ಅದಕ್ಕಾಗಿ ನಾವು ಕಷ್ಟಗಳನ್ನು ಸ್ವಾಗತಿಸುವುದನ್ನು ಕಲಿಯಬೇಕು. ಕೆಲವು ಸಂದರ್ಭದಾಗ ಹೆಂಗಾಗ್ಬಿಡ್ತದಂದ್ರೆ, ನಾವು ಕಷ್ಟದಾಗ ಸಿಕ್ಕಾಕೊಂಡೇವಂದ್ರೆ ಏಕಾಂಗಿಯಾಗಿ ಬಿಡ್ತೀವಿ. ಅದೆಷ್ಟೋ ಜನರು ನಮ್ಮೂರನ್ನೋರು ಕೈ ಬಿಟ್ಟು ಹೋಗಿಬಿಟ್ಟು ಬಿಡ್ತಾರ. ಅದೆಷ್ಟೋ ಜನರು ನನ್ನ ಹಿಂದಿದ್ದಾರೆ ಅಂತ ನಾ ತಿಳ್ಕೊಂಡಿರ್ತೀನಿ, ಯಾರು ಬರೋದಿಲ್ಲ ಆ ಸಂದರ್ಭಕ್ಕೆ. ನಾವು ಏಕಾಂಗಿ ಆಗ್ತೀವಲ್ಲ, ಅವಾಗ ನಮ್ಗೆ ಗೊತ್ತಾಗ್ತದ ಬದುಕು ಇಷ್ಟೇ, ಏಕಾಂಗಿಯಾಗಿ ಕೂಡ ನಾವು ಬದುಕನ್ನು ಸಾಗಿಸ್ಬೇಕು ಅನ್ನೋಂಥ. ಈ ರೀತಿಯಾಗಿ ನಮ್ಮನ್ನ ಏಕಾಂಗಿಯಾಗಿ ಇರುವುದನ್ನು ಕಲಿಸ್ತದ ಕಷ್ಟಗಳು. ಏಕಾಂಗಿಯಾಗಿ ಹೆಂಗೆ ಜೀವನವನ್ನು ನಿರ್ ನಿರ್ವಹಿಸಬೇಕು, ಅಂಥ ಸಂದರ್ಭದಲ್ಲಿ ನಾವು ಹೆಂಗೆ ಬದುಕಬೇಕು ಅನ್ನೋದನ್ನು ಕಲಿಸಿಕೊಡ್ತದೆ ಕಷ್ಟಗಳು. ಆ ಕಷ್ಟಗಳಿದ್ದಾಗ ಮಾತ್ರ ನಾವು ಏಕಾಂಗಿಯಾಗಿ ಬದುಕೋದನ್ನು ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಬದುಕಿನ ಹುಟ್ಟಿನಿಂದ ಸಾವಿನವರೆಗೂ ಪರಿಪೂರ್ಣವಾಗಿ ನಾವು ಅನೇಕ ಬಂಧಗಳ ಜೊತೆ ಬದುಕ್ತಿರ್ತೀವಿ. ಆದರೆ ಕೆಲವು ಸಂದರ್ಭದಲ್ಲಿ ಏಕಾಂಗಿಯಾಗಿ ಬದುಕಬೇಕಾಗ್ತದ. ಅಂಥದ್ದನ್ನು ನಾವು ಎದುರಿಸ್ಬೇಕಂದ್ರೆ ಕಷ್ಟಗಳನ್ನ ನಾವು ಎದುರಿಸಿರ್ಬೇಕು. ಅಂದಾಗ ಮಾತ್ರ ಆ ಏಕಾಂಗಿ ಬದುಕನ್ನು ಕೂಡ ನಾವು ಲೀಲಾಜಾಲವಾಗಿ ನಿರ್ವಹಿಸ್ತೀವಿ, ಅದರಲ್ಲಿ ಕೂಡ ಆನಂದದಿಂದ ಬದುಕ್ತೀವಿ. ಈ ರೀತಿಯಾಗಿ ಕಷ್ಟಗಳಿಂದ ಏಕಾಂಗಿಯಾಗಿ ಇರುವುದನ್ನು ಕೂಡ ನಾವು ಕಲಿಯಕ್ಕೆ ಸಾಧ್ಯ ಅದ. ಇನ್ನು ಕಷ್ಟಗಳಿಂದ ಬಹುಮುಖ್ಯವಾಗಿ ಕಲಿಯೋದು ಇನ್ನೊಂದು ಗುಣ ಏನು ಅಂದರೆ, ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸುವುದನ್ನು ನಾವು ಕಡಿಮೆ ಮಾಡ್ತೀವಿ. ಯಾಕಂದ್ರೆ ಇಂಥ ಕಷ್ಟ ಅವ್ರಿಗೆ ಬರಬಾರ್ದು ಬಿಡಪ್ಪ, ನಮಗೆ ಇಷ್ಟು ಕಷ್ಟ ಆದಂದ್ರೆ ಅಂಥ ಕಷ್ಟ ಮತ್ತೆ ಬೇರೆಯವ್ರಿಗೆ ಬರೋದು ಬೇಡ. ಯಾಕಂದ್ರೆ ಅದು ಅದಷ್ಟು ಕೆಟ್ಟ ಅನುಭವ ನಮಗಾಗಿರ್ತದೆ. ಅದನ್ನು ತಳ್ಕೋಕೆ ಬಹಳ ಕಷ್ಟ ಆಗಿರ್ತದೆ. ನಮ್ಗೆ ಕಷ್ಟವನ್ನು ತಳ್ಕೊಳ್ಳೋಕ್ಕೆ ಕಷ್ಟ ಆಗಿರ್ತದೆ. ಅಂಥದ್ದನ್ನು ಬೇರೆಯವರು ನಮ್ಮ ಶತ್ರುಗೂ ಕೂಡ ಬರಬಾರ್ದು ಅಂತ ಕೆಲವೊಂದು ಸರಿ ಮಾತಿನಲ್ಲಿ ಬಳಸ್ತೀವಿ. ಅದು ಮನಸ್ಸಿನ ಭಾವದಲ್ಲಿ ಕೂಡ ಕೆಲವೊಂದು ಸರಿ ಉಂಟಾಗ್ತದೆ. ಅಂಥ ಭಾವ ನಮ್ಮಲ್ಲಿ ಉಂಟಾಯಿತು ಅಂದ್ರೆ ನಾವು ಅವಾಗ ವಿಶಾಲ ಮನಸ್ಸಿನವರು ಅಂತ ಅರ್ಥ. ನಮ್ಮ ಮನಸ್ಸಿನಲ್ಲಿ ಕೂಡ ನಮಗೆ ಬಂದಂಥ ಕಷ್ಟಗಳು ನಮ್ಮ ಶತ್ರುಗೂ ಕೂಡ ಬರಬಾರ್ದು ಅಂತ ನಾವು ಬಯಸ್ತೀವಿ ಅಂತಂದ್ರೆ ನಾವು ವಿಶಾಲ ಹೃದಯಗಳು ಅಂತ ಅರ್ಥ ಅವಾಗ. ಇನ್ನು ಕಷ್ಟಗಳಿಂದ ಕಲಿತಕ್ಕಂಥ ಅದ್ಭುತವಾದ ಒಂದು ವಿಚಾರ ಏನು ಅಂತಂದ್ರೆ, ಬೇರೆಯವರ ಕಷ್ಟಗಳನ್ನು ನಾವು ಸರಳಾಗಿ ಅರ್ಥ ಮಾಡ್ಕೊತೀವಿ. ನಮಗೆ ಕಷ್ಟ ಬಂದಿದ್ದು ಅಂದ್ರೆ ಆ ಕಷ್ಟಗಳನ್ನು ನಾವು ಅನುಭವಿಸಿದ್ವು ಅಂದ್ರೆ ಇನ್ನೊಬ್ಬರ ಕಷ್ಟಗಳನ್ನು ನಾವು ನಮ್ಮ ಮನಸ್ಸಿಗೆ ಮುಟ್ತಾವ, ಅರ್ಥೈಸ್ಕೊಳ್ತೀವಿ. ಅರ್ಥೈಸ್ಕೊಂಡ ನಂತರ ನಾವು ಸಹಾಯದ ಕೈ ಚಾಚ್ತೀವಿ. ಸಹಾಯ ಮಾಡುವ ಮನೋಭಾವ ನಮ್ಮಲ್ಲಿ ಅವಾಗ ಉಂಟಾಗ್ತದೆ. ಕಷ್ಟಗಳ ಅರಿವೇ ನಮಗಿಲ್ಲ ಅಂದರೆ ಬೇರೆಯವರ ಕಷ್ಟ ನಮ್ಗೆ ಅರ್ಥನೂ ಆಗಲ್ಲ. ಅವಾಗ ನಾವು ಮತ್ತೊಬ್ಬರಿಗೆ ಸಹಾಯ ಮಾಡೋಕ್ಕೂ ಹೋಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗ್ಬಿಡ್ತದಂದ್ರೆ ನಾವು ಇದ್ದು ಇಲ್ಲ ಅಂದಂಗೆ ಆಗ್ತದೆ. ಅದಕ್ಕೆ ಇನ್ನೊಬ್ಬರ ಕಷ್ಟ ಅರಿತುಕೊಳ್ಳುವ ಒಂದು ಸಾಮರ್ಥ್ಯ ನಮಗೆ ಬರಬೇಕು ಅಂದರೆ ನಮ್ಮ ಜೀವನದಲ್ಲಿ ನಾವು ಕಷ್ಟಗಳನ್ನು ಎದುರಿಸಿರ್ಬೇಕು. ಎದುರಿಸಿದಾಗೆ ಅದು ಅವಾಗ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಾವು ಕಷ್ಟಗಳಿಗೆ ಬಂದಾಗ ಅಂಜೋದು ಬೇಕಾಗಿಲ್ಲ. ಸ್ವಲ್ಪ ಕುಗ್ತೀವಿ, ಕುಗ್ಗಲ್ಲಾಕ ಮೆತ್ತಗಾಗ್ತೀವಿ, ಮೆತ್ತಗಾಗಲ್ಲಾಕ ಮೆತ್ತಗಾಗಬೇಕು. ಯಾವುದು ಪಕ್ವ ಆಗ್ತದ ಅದು ಮೆತ್ತಗಾಗ್ತದೆ. ಜೀವನದಲ್ಲಿ ಕೂಡ ನಾವು ಪಕ್ವ ಆದೆವು ಅಂದರೆ ಮೆತ್ತಗಾಗ್ತೀವಿ, ಮೆತ್ತಗಾದೆವು ಅಂದ್ರೆ ನಮ್ಮ ರುಚಿ ಹೆಚ್ಚಿಗೆ ಆಗ್ತದೆ. ನೋಡ್ರಿ, ಹಣ್ಣುಗಳು ಪಕ್ವವಾದಂತೆ ಅವು ಮೆತ್ತಗಾಗ್ತಾವ, ಮೆತ್ತಗಾದಂತೆ ಅವುಗಳ ರುಚಿ ಕೂಡ ಹೆಚ್ಚಿಗೆ ಆಗ್ತದೆ. ಹಂಗೆ ಕಷ್ಟಗಳು ಬಂದವ ಅಂದ್ರೆ ನಮ್ಮನ್ನು ಪಕ್ವ ಮಾಡಕ್ಕೆ ಬಂದಾವ ನಾವು ಅರ್ಥ ಮಾಡ್ಕೊಳ್ಬೇಕು. ಅದರಿಂದ ಅನೇಕ ಪಾಠಗಳನ್ನು ನಮಗೆ ಸಿಗ್ತಾವ. ಜಗತ್ತಿನ ವಾಸ್ತವ ಏನದ ಗೊತ್ತಾಗ್ತದೆ, ಈ ಸಮಾಜದಲ್ಲಿ ಜನರು ಹೆಂಗಾರ ಅನ್ನೋದು ಗೊತ್ತಾಗ್ತದೆ.
ಅರ್ಥ ಮಾಡಿಸುವುದೇ ಅದು ಕಷ್ಟ. ಸುಖ ಅರ್ಥ ಮಾಡಿಸೋದಿಲ್ಲ. ಕಷ್ಟನೇ ನಮ್ಗೆ ಜಗತ್ತಿನ ಬೆತ್ತಲೆ ದರ್ಶನ ನಮಗೆ ಮಾಡಿಕೊಡ್ತದ. ಅದರಿಂದ ನಾವು ಹೆಂಗೆ ಬದುಕಬೇಕನ್ನೋ ಪಾಠ ನಮ್ಗೆ ತಿಳಿತದೆ. ಆ ಪಾಠದಿಂದ ನಾವು ಎಷ್ಟು ಚಂದ ಜೀವನ ರೂಪಿಸ್ಕೊಂತೀವಿ ಅಂದ್ರೆ ಭಾಳಷ್ಟು ಅದ್ಭುತವಾಗಿ ರೂಪಿಸ್ಕೊಂತೀವಿ. ಯಾರಿಗೆ ಬಾಲ್ಯದಲ್ಲಿ ಕಷ್ಟಗಳು ಬಂದವ ಅವ್ರ ಜೀವನ ಅದ್ಭುತವಾಗಿರ್ತದೆ. ಯಾರಿಗೆ ಯೌವನದಲ್ಲಿ ಕಷ್ಟ ಬಂದವ ಅವರು ಮುಂದಿನ ಜೀವನನೂ ಸ್ವಲ್ಪ ಅದ್ಭುತ ಆಗಿರ್ತದೆ. ಯಾರಿಗೆ ಮಧ್ಯ ವಯಸ್ಸಿನ ನಂತರ ಕಷ್ಟಗಳು ಬರ್ತಾವ ಅವ್ರ ಜೀವನ ಬರ್ಬಾದಾಗಿ ಹೋಗಿರ್ತದೆ. ಯಾಕಂದ್ರೆ ತಿದ್ಕೋಕ್ ಮುಂದೆ ಅವಕಾಶನೇ ಇರಲ್ಲ ಅವರು ಅಂತ. ಅದು ನತದೃಷ್ಟರು ಅವರು, ಅವಕಾಶ ಇರಲ್ಲ, ಯಾಕಂದ್ರೆ ಸಮಯನೂ ಇರಲ್ಲ ಅವಾಗ. ಅದಕ್ಕಾಗಿ ಕಷ್ಟಗಳು ಬಂದಾಗ ನಾವು ಕೊರಗದೆ ಅವುಗಳನ್ನು ಮುಕ್ತವಾಗಿ ಸ್ವೀಕರಿಸ್ಕೊಂಡು ಎದುರಿಸುವ ಧೈರ್ಯವನ್ನು ನಾವು ಮಾಡಬೇಕು. ಅದರಿಂದ ಮುಂದಿನ ಭವಿಷ್ಯದಲ್ಲಿ ನಮಗೆ ಉತ್ತಮವಾದ ಕೊಡುಗೆಗಳು ಸಿಗ್ತವೆ. ಅದಕ್ಕಾಗಿ ನಾವು ಕಷ್ಟಗಳು ಬಂದಾಗ ಎದೆಗುಂದದೆ ಅವುಗಳನ್ನು ಸವಾಲಾಗಿ ಸ್ವೀಕರಿಸೋಣ. ಧನ್ಯವಾದಗಳು.